ಜಮಖಂಡಿಯಲ್ಲಿ ಲೋಕಸಭಾ ಚುನಾವಣೆಯ ಹಿನ್ನೆಲೆ ಸ್ವೀಪ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಬಾಗಲಕೋಟೆ ಜಿಲ್ಲಾಡಳಿತ, ತಾಲೂಕು ಆಡಳಿತ, ನಗರಸಭೆ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮತದಾನ ಹಕ್ಕು ಪ್ರತಿಯೊಬ್ಬರ ಕರ್ತವ್ಯದ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಜಮಖಂಡಿ ನಗರದ ಹನುಮಾನ್ ದೇವಸ್ಥಾನದ ಹಿಂಭಾಗದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮತದಾನ ಹಕ್ಕಿನ ಮಹತ್ವವನ್ನು ತಿಳಿಸಿದ್ರು. ಕಾರ್ಯಕ್ರಮದಲ್ಲಿ ಶಿಕ್ಷಣಾಧಿಕಾರಿ ಹಾಗೂ ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಭಾಗಿಯಾಗಿದ್ರು.
ಕಣ್ಣು ಕಾಣಲ್ರೆ, ಹಂಗಾಗಿ ಅದೇನು ಒದ್ರಾಡಕತ್ತದ ನೋಡದ ಮುತ್ಯ.
ಏನು ಹೊಸ ಶರ್ಟ್, ಹೊಸ ಪ್ಯಾಂಟ್, ಜೋರಪ್ಪ ನಿಂದ.
ನಮ್ಮಪ್ಪ ಮೇ ಏಳನೇ ತಾರೀಕದ ಇದೇ ಫಸ್ಟ್ ಟೈಮ್ ಓಟ್ ಹಾಕಕತ್ತೀವಿ.
ಹ್ಞೂ ಹಾಂ ನಮ್ದು ಫಸ್ಟ್ ಟೈಮ.
ಅದಕ್ಕೆ ಹೊಸ ಅದಕ್ಕೆ ನಮ್ಮ ದೋಸ್ತ ಪಾಳಿ ಎತ್ತದ ನನ್ನ ಹಿಂದಕ್ಕೆ ಸರ್ದಾನ.
ಏ ಹೇ ಹೇ ಪಾಳಿ ಐತಿ ಅಂತ ಹೇಳಿ ಚಿಂತೆ ಮಾಡಕ್ ಬೇಡ ನೀವು. ಯಾಕಂದ್ರ ಇದ ಸಲ ಹೋಟ್ ಹಾಕಕ್ ಬಂದಿರಿ ನೀವು.
ಹೌದು ಹೌದು, ಫಸ್ಟ್ ಟೈಮ್ ವೋಟಿಂಗ್ ರೀ ಇಬ್ಬರದು.
ಒಟ್ಟ ನೀವು ಪಾಳಿ ಅನ್ನೋದಿಲ್ಲ ತಮ್ಮ.
ಹೌದ್ರಿ.
ಏ ಒಟ್ಟ ನಿಮ್ಗೆ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಇದ್ದವ್ರು.
Same place, same stage, same ಶಿಕ್ಷಕರು, same B E O, same commissioner. ಆದರೆ ಇ ಒ ಅವರು ಮಾತ್ರ ಚೇಂಜ್ ಆಗಿದ್ದಾರೆ. ಹೌದು ಹೌದು, ಕ್ಯಾಂಡಿಡೇಟ್ ಕೂಡ ಚೇಂಜ್ ಆಗಿದ್ದಾರೆ. ಆ, ಇಲ್ಲಿ ನಾವು ಈ ಒಂದು ಸ್ಥಳವನ್ನ ಆಯ್ಕೆ ಮಾಡುವಂತ ಉದ್ದೇಶ, ಇಲ್ಲಿ ಫ್ಲೋಟಿಂಗ್ ಪಾಪ್ಯುಲೇಷನ್ ಜಾಸ್ತಿ ಇದೆ. ಆ, ಅನೇಕ ಸಾರ್ವಜನಿಕರು ಮಾ- ಮಾರುಕಟ್ಟೆಗೆ ಬರ್ತೀರಿ. ಆ, ಇಲ್ಲಿ ಎಷ್ಟೊಂದು ವ್ಯಾಪಾರಸ್ಥರಿದ್ದೀರಾ. ತಮ್ಮಲ್ಲಿ ಈ
ಈಗ ನಿಮ್ಮ ಮನ್ಯಾಗ ಲೈಟ್ ಅದಾವನ?
ಅದಾವ್ರಿ.
ಲೈಟ್ ಅದಾವ?
ಲೈಟ್ ಅದಾವ್ರ, ಅದಾವ್ರಿ.
ಅದನ್ನ ಲೈಟ್ ಹೆಂಗ್ ಹಚ್ತೀರಪ್ಪ?
ಲೈಟ್ ಬಟನ್ ಒತ್ತಿ ಬಿಡ್ತೀವಿ.
ಬಟನ್ ಎಷ್ಟು ದೊಡ್ಡದೈತಿ?
ಬಟನ್ ಇಷ್ಟ ಐತಿ, ಒತ್ತೀವಿ ಅಷ್ಟೇ. ಅದೇನು ಬಟನ್?
ಬಟನ್ ಬಟನ್ನ ಇಷ್ಟ ಐತಿ, ಬಟನ್ನ ಇಷ್ಟ ಐತಿ.
ಹ್ಞೂ ರೀ, ಹೌದು.
ಬೆಳಕು ಎಷ್ಟು ಆಕತಿ?
ಹಾ, ಮನೆ ತುಂಬ ಬೆಳಕು ಇಲ್ಲಿ ನೋಡ್ರಿ. ಒಂದು ಬಟನ್ ಹೆಚ್ಚಿನ ಎಷ್ಟು ಬೆಳಕಾಗೈತೆ ನೋಡ್ರಿ ಅಲ್ಲಿ. ಹ್ಯಾಂಗ್ರಿ?
ಇಷ್ಟೆಲ್ಲ ಬೆಳಕು ಆಗ್ತೈತಿ.
ಹೌದ್ರಿ.
ಅಂದ್ರ ಬಟನ್ ಈಟ ಐತಿ ಅಂತ ಹೇಳಿ ಬಿಟ್ಟಿದ್ದೆ ಅಂದ್ರ ಮನಿ ತುಂಬಾ ಬೆಳಕು ಹಾಕಿತ್ತನ?
ಹಾ, ಇಲ್ಲ ಇಲ್ಲ, ಕತ್ಲಾಕಿತ್ತು.
ಹಂಗನ ತಮ್ಮ, ನೀ ತಿಳ್ಕೋರಿ, ಎಲ್ಲಾರು ತಿಳ್ಕೋರಿ. ಏನಂದ್ರ ಒಂದ ಮತ ನಂದೇನ್ ಬಿಡ, ಒಂದ್ ಮತ ಬಿಟ್ರ ಏನು ಅಂತ ತಿಳ್ಕೊಂಡಂದ್ರ.